Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದು ಈ ಚಳಿ ಚಳಿಗೆ ಒಳ್ಳೆ ಬಿಸಿ ಬಿಸಿಯಾದ ಬಸ್ಸಾರು ಕಣ್ರಿ, ಅದು ಸಹ ಬೆರಕೆ ಸೊಪ್ಪಿನ ಬಸ್ಸಾರು. ಈ ಬೆರಕೆ ಸೊಪ್ಪು ಅಂದರೆ ಹೆಚ್ಚು ಕಮ್ಮಿ ಅಂದರೂ ನಾನಿಲ್ಲಿ ಒಂದು ಹನ್ನೆರಡು ವೆರೈಟೀಸ್ ಬೆರಕೆ ಸೊಪ್ಪು ತೊಗೊಂಡಿದ್ದೀನಿ ಕಣ್ರಿ. ಇಲ್ಲಿ ಒಂದೊಂದೇ ಸೊಪ್ಪುಗಳನ್ನ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ನೆಲನೆಲ್ಲಿ ಅಂತಾರೆ ಕಣ್ರಿ. ಇದು ಆಯುರ್ವೇದಿಕಲ್ಲಿ ಇದು ಜಾಂಡೀಸ್ಗೆ ಯೂಸ್ ಮಾಡೋವಂಥದ್ದು. ಇದು ಸಹ ಹಾಕಿದ್ದೀನಿ. ಹಾಗೆ ಇಲ್ಲಿ ಕೋಳಿ ಕಾಲು ಸೊಪ್ಪು ಸಾಮಾನ್ಯವಾಗಿ ನೋಡಲಿರ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ ಇದು ಜಾಸ್ತಿ ಹಳ್ಳಿ ಕಡೆ ಹೊಲದಲ್ಲಿ ಗದ್ದೆಗಳಲ್ಲಿ ಬಿಡುತ್ತೆ ಈ ಕೋಳಿ ಕಾಲು ಸೊಪ್ಪು. ಹಾಗೆ ಇದು ಕನ್ಫ್ಯೂಷನ್ ಆಗುತ್ತೆ ಸ್ನೇಹಿತರೆ, ಇದು ಒಣಗೊನೆ ಸೊಪ್ಪು. ಆಮೇಲೆ ಇದು ಉತ್ತರಾಣಿ ಅಂತ, ಮುಳ್ಳು ಉತ್ತರಾಣಿ ಬರುತ್ತೆ ನೋಡಿ, ಈ ಸಂಕ್ರಾಂತಿ ಹಬ್ಬಕ್ಕೆಲ್ಲ ಇಕ್ತೀವಲ್ಲ ಆ ಉತ್ತರಾಣಿ ಸೊಪ್ಪು. ಆಮೇಲೆ ಇದು ಅಕ್ಕೋರೆ ಸೊಪ್ಪು ಅಂತ ಅಂದ್ಬಿಟ್ಟು ನೋಡಿ, ಪರ್ಪಲ್ ಕಲರ್ ಹೂವು ಬಿಟ್ಟಿದೆ ಚಿಕ್ಕ ಚಿಕ್ಕದು. ಆಮೇಲೆ ಇದು ನಗ್ಲು ಕುಡಿ ಅಂತ ಅಂದ್ಬಿಟ್ಟು, ಇದು ಮುಳ್ಳು, ಇದ್ರ ಮುಳ್ಳು ಬರುತ್ತಲ್ಲ ಸ್ನೇಹಿತರೆ, ಶುಗರ್ಗೆ ತುಂಬ ಒಳ್ಳೆಯದು ನೋಡಿ. ಯೆಲ್ಲೋ ಕಲರ್ ಒಳ್ಳೆ ಸಖತ್ತಾಗಿದೆ ಹೂವು. ಹಾಗೆ ಇದು ಅಚ್ಚೆ ಸೊಪ್ಪು ಅಂತ ಅಂದ್ಬಿಟ್ಟು. ಆಮೇಲೆ ಇದು ಜಾಗಡಿ ಜಾಗಡಿ ಸೊಪ್ಪು ಅಂತ, ಇದು ಬಳ್ಳಿಲಿ ಬಿಡುತ್ತೆ, ಬಳ್ಳಿಲಿ ಬಿಡುವಂಥ ಸೊಪ್ಪು ಇದು. ಇದು ಕಾಡು ಮೂಲಂಗಿ ಸೊಪ್ಪು ಅಂತಾರೆ ಸ್ನೇಹಿತರೆ. ಇದು ಸಹ ಹೂವು ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ, ಹೂವು ಹರಳಿಲ್ಲ, ಇಲ್ಲಂದ್ರೆ ಅದು ತೋರಿಸ್ತಾ ಇದ್ದೆ. ಇದು ಕಾಡು ಮೂಲಂಗಿ ಸೊಪ್ಪು, ಇದು ಮಾಮೂಲಿ ಗೊತ್ತಿರುತ್ತಲ್ಲ ಕಡ್ಡಿ ಹಣ್ಣೆ. ಹಾಗೆ ಇದು ತೊಂಡು ಮುಳ್ಳೆ ಸೊ ತೊಂಡು ಮುಳ್ಳು ಸೊಪ್ಪು ಅಂತ ಸ್ನೇಹಿತರೆ. ಇದು ಹೆಣ್ಮಕ್ಳಿಗೆ ತುಂಬ ಒಳ್ಳೆಯದು, ವೈಟ್ ಡಿಸ್ಚಾರ್ಜ್ ಆಗುತ್ತೆ ನೋಡಿ, ಅವ್ರಿಗಂತೂ ತುಂಬ ಒಳ್ಳೆಯದು ಇದು. ಹಾಗೆ ಇದು ನಿಮಗೆ ಗೊತ್ತಿರೋ ಥರ ಕುಂಬಳ ಸೊಪ್ಪು, ಕುಂಬಳ ಕುಡಿ. ಇದಿಷ್ಟು ಸೊಪ್ಪನ್ನು ಸಹ ಇಲ್ಲಿ ಈ ಟಬ್ಬಲ್ಲಿದೆ ನೋಡಿ, ಎಲ್ಲ ಹೆಚ್ಚಿ ನೀಟಾಗಿ ಕ್ಲೀನಾಗಿ ತೊಳೆದು ಇಟ್ಕೊಂಡಿರೋ ಅಂಥದ್ದು ಸ್ನೇಹಿತರೆ. ಇದು ಸೊಪ್ಪಾಯಿತು. ಹಾಗೆ ಇಲ್ಲಿ ಒಂದು ಬಟ್ಲು ಹೆಸರು ಕಾಳು, ಒಂದು ಬಟ್ಲು ತರಗುನೆ ಕಾಳು. ನೀವು ಬೇಕಿದ್ದರೆ ಎರಡೂ ಸಹ ಹಾಕೋಬೋದು, ಇಲ್ಲ ಅಂದರೆ ಒಂದನ್ನೇ ಯಾವುದಾದ್ರೂ ತೊಗೋಬೋದು. ಹಾಗೆ ಇಲ್ಲಿ ಎರಡು ಮೀಡಿಯಮ್ ಸೈಜ್ ಟೊಮೊಟೊ ರುಬ್ಕೊಳ್ಲಿಕ್ಕೆ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಅರ್ಧ ಹೋಳು ಕಾಯಿ, ಮೂರು ಸ್ಪೂನಷ್ಟು ಸಾಂಬಾರು ಪೌಡ್ರು, ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಇಲ್ಲಿ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಸ್ನೇಹಿತರೆ. ಇದಿಷ್ಟು ರುಬ್ಕೊಳ್ಳೋ ಅಂಥ ಮಸಾಲೆ ಪದಾರ್ಥಗಳು. ಈಗ ಮೊದಲನೇದಾಗಿ ಕಾಳನ್ನು ಬೇಯಲಿಕ್ಕೆ ಹಾಕೋಣ. ಇಲ್ಲಿ ನೋಡಿ ಸ್ನೇಹಿತರೆ, ತರಗುಣಿ ಕಾಳನ್ನ ಎರಡು ವಿಜಿಲ್ ಕೂಗಿಸ್ಕೊಂಡಿದ್ದೆ. ಆಮೇಲೆ ಹೆಸ್ರು ಕಾಳು ಹಾಕಿನೂ ಸಹ ಸ್ವಲ್ಪ ಹಾಗೆ ಬೇಯಿಸ್ಕೊಂಡಿದ್ದೀನಿ ಒಂದು ಐದು ನಿಮಿಷ. ಇದಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕುದೀತಾ ಇರೋವಂಥ ಕಾಳಿಗೆ ಈಗ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳೋಣ. ನಾವು ಏನು ಸೊಪ್ಪೆಲ್ಲ ತೊಳೆದಿಟ್ಕೊಂಡಿದ್ವೋ ಈ ಬೆರಕೆ ಸೊಪ್ಪನ್ನ, ಈ ಬೆರಕೆ ಸೊಪ್ಪನ್ನು ಸಹ ಹಾಕಿ ಚೆನ್ನಾಗಿ ಸೊಪ್ಪು ಬೇಯೋವರೆಗೂ, ಕಾಳು ಸೊಪ್ಪು ಎಲ್ಲ ಒಟ್ಟಿಗೆ ಬೇಯೋವರೆಗೂ ಬೇಯಿಸ್ಕೊಳ್ಳೋಣ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಸೊಪ್ಪಿಗೆ ಮಾತ್ರ ಮುಚ್ಚಬಾರ್ದು. ಇದು ಬೇಯೋದ್ರೊಳಗೆ ನಾವು ಸಾಂಬಾರಿಗೆ ಬೇಕಾದ ಪದಾರ್ಥಗಳನ್ನು ರುಬ್ಕೊಳ್ಳೋಣ.
ಇಲ್ಲಿ ನೋಡಿ ಸ್ನೇಹಿತರೆ, ರುಬ್ಕೊಳ್ಲಿಕ್ಕೆ ಕಾಯಿ, ಟೊಮೊಟೊ, ಈರುಳ್ಳಿ, ಹಾಗೆ ಸಾಂಬಾರು ಪುಡಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಏನಿತ್ತು ಇದನ್ನೆಲ್ಲದೂ ಸಹ ಹಾಕಿ ರುಬ್ಕೊಳ್ಳೋಣ. ಇಲ್ಲಿ ನೋಡಿ ಸ್ನೇಹಿತರೆ, ನಾನು ಆಲ್ರೆಡಿ ಮಸಾಲೆ ರುಬ್ಕೊಂಡು ಆಗಿದೆ ಕಣ್ರಿ. ಹಾಗೆಯೇ ಇಲ್ಲಿ ಇದು ಮೂರು ಪದಾರ್ಥ, ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು ಸೊಪ್ಪು ಏನಿದೆಯೋ ಇದು ಸಾಂಬಾರಿಗೆ ಒಗ್ಗರಣೆ ಹಾಕಲಿಕ್ಕೆ. ಇಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಕಾಲು ಭಾಗದಷ್ಟು ಕಾಯಿ ತುರಿ, ಒಂದು ಏಳರಿಂದ ಎಂಟು ಒಣಮೆಣ್ಸಿನ್ಕಾಯಿ. ಇದು ಏನಿದೆಯೋ ಇದು ಸೊಪ್ಪು ಒಗ್ಗರಣೆ ಹಾಕಲಿಕ್ಕೆ. ಅಷ್ಟರೊಳಗೆ ಸೊಪ್ಪು ಬೇಯ್ತಾ ಇರಲಿ. ಇಲ್ಲಿ ನೋಡಿ ಸ್ನೇಹಿತರೆ, ಸೊಪ್ಪನ್ನ ಇವಾಗ ಸೋರ್ಲಾಕೊಂಡಿದ್ದೀನಿ ಕಣ್ರಿ. ಸೋರ್ಲಾಕೊಂಡಿದ್ದ ನೀರಲ್ಲೇ ನಾವು ಮೇರ್ ರುಬ್ಬಿದ ಮಸಾಲೆ ಇತ್ತು, ಆ ಮಸಾಲೆನ ನಾನಿಲ್ಲಿ ಹಾಕ್ಕೊಂಡು ಕಲಿಸ್ಕೊಂಡಿಟ್ಟಿದ್ದೀನಿ. ಇನ್ನೊಂದರಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ ಸ್ನೇಹಿತರೆ, ನಾವು ಯಾವುದ್ರಲ್ಲಿ ಕಾಳು ಬೇಯಿಸ್ಕೊಂಡಿದ್ವೋ, ಸೊಪ್ಪೆಲ್ಲ ಬೇಯಿಸ್ಕೊಂಡಿದ್ವೋ ಅದೇ ಇದರಲ್ಲಿ ಅದ್ರ ಅದೇ ತಪ್ಪಲೆಯಲ್ಲಿ ಒಂದೆರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಒಂದು ಟೀ ಸ್ಪೂನಷ್ಟು ಜೀ ಸಾಸಿವೆ ಹಾಕಿದ್ದೀನಿ. ಅದೇ ಚಟಪಟ ಅಂತ ಸಿಡಿತಾ ಇರೋ ಸಾಸಿವೆಗೆ ನಾವು ಈರುಳ್ಳಿ ಬೆಳ್ಳುಳ್ಳಿ ಏನು ಜಜ್ಜಿಟ್ಕೊಂಡಿದ್ವೋ ಅದನ್ನು ಸಹ ಹಾಕೋಣ. ಒಂದೆರಡು ನಿಮಿಷ ಚೆನ್ನಾಗಿ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡೋಣ ಸ್ನೇಹಿತರೆ. ಈಗ ಒಂದೆರಡು ಕಡ್ಡಿ ಕರಿಬೇವು ಸೊಪ್ಪು, ಅದನ್ನು ಸಹ ಒಂದು ನಿಮಿಷ ಫ್ರೈ ಮಾಡೋಣ. ನೋಡಿ ಸ್ನೇಹಿತರೆ, ಒಗ್ಗರಣೆ ರೆಡಿ ಆಗಿದೆ. ಇವಾಗ ಒಗ್ಗರಣೆ ಆಗಿದೆಯಲ್ಲ, ಅದೇ ಇದಕ್ಕೆ ನಾವು ಕಲಸಿಟ್ಕೊಂಡಿರೋ ಮ ಸಾಂಬಾರು ಏನಿತ್ತು ಆ ಸಾಂಬಾರನ್ನ ಹಾಕಿ ಚೆನ್ನಾಗಿ ಒಂದೆರಡು ಕುದಿ ಬರಬೇಕು ಸ್ನೇಹಿತರೆ. ಇವಾಗ ಉಪ್ಪು ಬೇಕಿದ್ದರೆ ಉಪ್ಪು ನೋಡ್ಕೊಳ್ಳಿ, ಉಪ್ಪು ಹುಳಿ ಏನಾದರೂ ಬೇಕಿದ್ರೆ ನೋಡ್ಕೊಳ್ಳಿ. ಬೇಕಿದ್ರೆ ಸಪ್ರೇಟಾಗಿ ಹುಳಿ ಸಾಕಾಗಲಿಲ್ಲ ಅಂದರೆ ಸಪ್ರೇಟಾಗಿ ಕಲಸಿ ಇವಾಗ ಹುಳಿ ಹಾಕೋಬೋದು. ನೋಡಿ ಸ್ನೇಹಿತರೆ, ಇವಾಗ ಸಾಂಬಾರು ಬೇಯ್ತಾ ಬೇಯಲಿಕ್ಕೆ ಬೇರೆ ಕಡೆ ಎತ್ತಿಟ್ಕೊಂಡು ಇನ್ನೊಂದು ಒಗ್ಗರಣೆಗೆ ನಾವು ರೆಡಿ ಮಾಡ್ಕೊಳ್ಳೋಣ, ಸೊಪ್ಪು ಒಗ್ಗರಣೆಗೆ. ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಕಣ್ರಿ. ಅದಕ್ಕೆ ನಾವಿಲ್ಲಿ ಏನು ಒಣಮೆಣ್ಸಿನ್ಕಾಯಿ ಇತ್ತು, ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಅದೇ ಇದರಲ್ಲಿ ನಾವೊಂದು ಮೀಡಿಯಮ್ ಸೈಜ್ ಈರುಳ್ಳಿ ಕುಯ್ದಿಟ್ಕೊಂಡಿದ್ವಲ್ಲ ಅದನ್ನು ಸಹ ಹಾಕ್ಕೊಳ್ಳೋಣ ಕಣ್ರೆ. ಒಂದು ಒಳ್ಳೆ ಮಿಕ್ಸ್ ಕೊಡೋಣ, ಒಂದು ಹಸಿ ವಾಸನೆ ಎಲ್ಲ ಹೋಗೋಷ್ಟು ಫ್ರೈ ಮಾಡೋಣ ಸ್ನೇಹಿತರೆ. ಈರುಳ್ಳಿದು ಸ್ವಲ್ಪ ಹಸಿ ವಾಸನೆ ಹೋಗಿದ ತಕ್ಷಣ ಸ್ವಲ್ಪ ನಿಮಗೆ ಸೊಪ್ಪಿಗೆ ನೋಡ್ಕೊಳ್ಳಿ ಎಷ್ಟು ಬೇಕು ಉಪ್ಪು ಅಂತ ನೋಡಿಕೊಂಡು ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡಿ ಸ್ನೇಹಿತರೆ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ ಕಣ್ರಿ. ಈಗ ಬೇಯಿಸಿಟ್ಕೊಂಡಿದ್ವಲ್ಲ ಸೊಪ್ಪು ಏನಿದೆಯೋ ಆ ಸೊಪ್ಪನ್ನ ಹಾಕ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಸೊಪ್ಪೆಲ್ಲ ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟಾಗಿದೆ. ಈಗ ತುರಿದಿಟ್ಕಿರೋ ತೆಂಗಿನಕಾಯಿ ಏನಿದೆಯೋ ಅದನ್ನು ಸಹ ಹಾಕ್ಕೊಳ್ಳೋಣ. ಆದಷ್ಟು ಫ್ರೆಶ್ ಆಗಿರೋದು ಹಾಕ್ಕೊಳ್ಳಿ, ಟೇಸ್ಟ್ ಜಾಸ್ತಿ ಆಗಿರುತ್ತೆ.
ನೋಡಿ ಸ್ನೇಹಿತರೆ, ಒಂದೆರಡು ನಿಮಿಷ ಹಾಗೆ ಫ್ರೈ ಮಾಡೋಣ ಕಣ್ರಿ. ನಾನು ಆಲ್ರೆಡಿ ಒಂದು ಬೆರಕೆ ಸೊಪ್ಪಿಂದು ಸೊಪ್ಪು ಮೊಸೊಪ್ಪು ಮಾಡಿ ತೋರಿಸಿದ್ದೀನಿ. ಇದು ಬಸ್ಸಾರಿದು, ಅದಕ್ಕೆ ಹಾಕಿರೋ ಸೊಪ್ಪೇ ಬೇರೆ, ಇದಕ್ಕೆ ಹಾಕಿರೋ ಸೊಪ್ಪುಗಳೇ ಬೇರೆ ಇರುತ್ತೆ. ಅದು ನನ್ನ ವೀಡಿಯೋಸಲ್ಲಿ ಇದೆ ನೋಡಿ. ನೋಡಿದ್ರಲ್ಲ ಸ್ನೇಹಿತರೆ, ಇವಾಗ ರೆಡಿಯಾಗಿದೆ ಕಣ್ರಿ, ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ವಿಲೇಜ್ ಸ್ಟೈಲು ಒಂದೊಳ್ಳೆ ಬೆರಕೆ ಸೊಪ್ಪಿನ ಬಸ್ಸಾರು ರೆಡಿ ಆಯಿತು ಕಣ್ರಿ. ಇದು ಅನ್ನಕ್ಕೆ ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನ್ ಕಣ್ರಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.